ಜಗರ ಜಗ ಜಾಗೋ ಊರು ಬದಲಾಗೋ, ವೈರಿ ಪಡೆಯನ್ನು ಬೇಗ ಸಂಹರಿಸೋ. ಕರಬು ಬಾಸು ಕರಬು, ನಿಲ್ಬೇಡ ಸುಮ್ಮನೆ ಒಡದೆ ಒಡಗು. ಕರಬು ಬಾಸು ಕರಬು.
ನರನಾಗ, ಅಂದು ನಾ ಕಂಡ ಕನಸು ಕೈಗೂಡುವ ಕಾಲ ಹತ್ತಿರ ಬಂದಾಗಿದೆ. ಅದು ಏನು ಗೊತ್ತಾ? ನಿನ್ನ ಸರ್ವ ಆಸ್ತಿಯನ್ನು ನನ್ನ ಕೈವಶ ತೆಗೆದುಕೊಂಡು ಕೊನೆಗೆ ನಿನ್ನ ತಂಗಿ ರೂಪಿಯ ಸ್ತ್ರೀಲಿಂಗಕ್ಕೆ ವಾರಿಸುದಾರನಾಗಿ ನಿನ್ನ ವಂಶವನ್ನೇ ಸರ್ವನಾಶ ಮಾಡಿ ಸುತ್ತು ಹತ್ತು ಹಳ್ಳಿಗಳಿಗೆ ನಾ ಸರದಾರನಾಗಿ ಮೆರೆಯದಿದ್ದರೆ ಓಹೋ, ನಾ ಬಯಸಿದ ಬಾಲೆ ಇತ್ತ ಕಡೆನೇ ಬರ್ತಾ ಇದ್ದಾಳೆ. ಅಂದ ಚಂದ ಹೊತ್ತುಕೊಂಡು ಇತ್ತ ಕಡೆನೇ ಬರ್ತಾ ಇದ್ದಾಳೆ. ಬರಲಿ ಬರಲಿ, ತೋರಿಸುವೈ ತರುಣನ ತೋಳಿನ ತಾಕತ್ತು. ನಿಲ್ಲು ರೂಪಾದೇವಿ, ನಿಲ್ಲು.
ಓಹೋ, ನೀವು ನಮ್ಮಣ್ಣನ ಫ್ರೆಂಡ್ ವಿಷಕಂಠ.
ಬರೀ ಫ್ರೆಂಡ್ ಅಷ್ಟೇ ಅಲ್ಲ ರೂಪ, ಅವನ ಸಂಪತ್ತಿನ ಪಾಲುಗಾರ.
ಇರಲಿ, ನನ್ನನ್ನು ತಡೆದು ನಿಲ್ಲಿಸಿದ ಕಾರಣ ಏನಂತ ಕೇಳಬಹುದಾ?
ಯಾಕೆ ಹೇ ರೂಪ, ಮಾಡ್ಕೊಳ್ದಿರೋ ಕೋಪ ನೀ ಮಾಡಿಕೊಂಡಿದ್ದೆ, ಆದರೆ ನಾ ಕೊಡುವೆ ಸಂಪೂರ್ಣ ಶಾಪ.
ಅಂದ್ರೆ
ಪಾಪ ಎಂದು ಅರಿತು ಕತ್ತಲೆ ಕವಿದಿರುವ ಈ ನಿನ್ನ ಬಾಳಿಗೆ ಕೊಡಲು ಬಂದಿರುವೆ ದೀಪ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಅರ್ಥ ಅರ್ಥವಿಲ್ಲದ ವ್ಯರ್ಥವಾಗಿ ಮಾತನಾಡುವ ವ್ಯಕ್ತಿಯಲ್ಲ ಈ ವಿಷಕಂಠ. ರೂಪ, ತಾಳಿ ಇಲ್ಲದೆ ತಾಳ್ಮೆ ಕಳೆದುಕೊಳ್ಳುತ್ತಿರುವ ಈ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ನಿನ್ನಗೆ ಬಾಳು ಕೊಡಬೇಕೆಂದು ಬಂದಿದ್ದಾನೆ ಈ ವಿಷಕಂಠ.
ಓಹೋ, ಭ್ರಮೆ.
ಭ್ರಮೆ ಇದು ಭ್ರಮೆಯಲ್ಲಲೇ, ನಿನ್ನ ಬದುಕನ್ನೇ ಬದಲಾಯಿಸಲು ಬಂದ ಬ್ರಹ್ಮಾಯಿ ವಿಷಕಂಠ.
ಅದು ಮಾತ್ರ ಖಂಡಿತ ಸಾಧ್ಯ ಇಲ್ಲ.
ಸಾಧ್ಯವಿಲ್ಲ. ಈ ಸೂರ ಸರದಾರನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಈ ಸೃಷ್ಟಿಯಲ್ಲಿ. ಅದು ಈ ವಿಷಕಂಠನಿಗೆ.
ಲೇ, ದೂರ ನಿಂತು ಮಾತಾಡೋ ಮತಿಹೀನ, ನೀನೇನಾದ್ರೂ ನನ್ನ ಮುಟ್ಟಲು ಬಂದ್ರೆ ಪರಿಣಾಮ ನೆಟ್ಟಗಿರೋದಿಲ್ಲ, ಎಚ್ಚರ.
ಪರಿಣಾಮ ಎಚ್ಚರವೆಂದು ಹುಚ್ಚಿ ಮಾತನಾಡುವ ಹುಚ್ಚು ಹುಡುಗಿ ಹೆಚ್ಚಿಗೆ ಮಾತನಾಡಿದರೆ ಹಲ್ಲಿ ನಚ್ಚಿನಿಂದ ಕಚ್ಚಿ ಬಿಡುವೆ ಈ ನಿನ್ನ ಚಂಗುಲಾಬಿಯಾದ ದೇಹವನ್ನು. ಏ ಸುಕುಮಾರಿ, ಸುಮ್ಮನೆ ಸಮ್ಮಿಸಿತು ಸಮ್ಮಿಲನಕ್ಕೆ, ಇಲ್ಲವಾದರೆ ಶೀಲ ಸುಟ್ಟು ಶವ ಮಾಡಿ ನಿನ್ನ ದೇಹವನ್ನು ಸ್ಮಶಾನಕ್ಕೆ ಕಳಿಸುವೆ.
ಲೇ ವಿಷಕಂಠ, ನನ್ನ ದೇಹ ಏನಾದ್ರೂ ಮುಟ್ಟಲು ಬಂದ್ರೆ ಈ ಸಮಾಜದ ಸ್ತ್ರೀಯರು ನಿನ್ನನ್ನ ಸಾಯುವವರೆಗೆ ಹೊಡೆದು ಸಾಯಿಸ್ತಾರೋ.
ಸಮಾಜದ ಸ್ತ್ರೀಯರು. ಏ ರೂಪ, ಸ್ತ್ರೀಯರ ಚರಿತ್ರೆ ಹೇಳುತ್ತೇನೆ, ಕಿವಿಗೊಟ್ಟು ಕೇಳು. ತವರಿಗೆ ಹೋಗುತ್ತೇನೆ ಎಂದು ಹೇಳಿ ನೆಪ ಮಾಡಿ ಪರಪುರುಷನೊಂದಿಗೆ ತೀಟಿ ತೀರಿಸಿಕೊಂಡು ಬರುವ ಬಂಡ ರಂಡಿಯರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಷ್ಟೇ ಯಾಕೆ, ಪುಂಡ ಪುರುಷನಂತ ಗಂಡ ಮನೆಯಲ್ಲಿದ್ದರು ಪಂಡ ಪುರುಷನಿಗೆ ಸೆರಗಾಸಿ ತಮ್ಮ ಶೀಲವನ್ನು ಕಳೆದುಕೊಂಡು ಬರುವ ಕೊರತೆಯರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಏಯ್ ರೂಪ, ಸಾಕ ಇನ್ನು ಬೇಕಾ ಈ ನಿನ್ನ ಸ್ತ್ರೀಯರ ಇತಿಹಾಸ?
ಲೇ, ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತಾಡ್ತಾ ಇದೆಯಲ್ಲ, ನಿನ್ನ ತಾಯಿ ಕೂಡ ಒಂದು ಹೆಣ್ಣು. ಅವಳು ನಿನ್ನನ್ನು ಹತ್ತಾರು ಜನರಿಗೆ ಸೆರಗು ಹಾಸಿ ಹೆತ್ತಿರ್ಬೇಕು ಈ ನಿನ್ನ ಹೇಸಿ ಜನ್ಮ.
ಏ ಹುಚ್ಚು ಹೋದರದ ಹೆಣ್ಣೆ, ಈ ಪೃಥ್ವಿಯಷ್ಟೇ ಪವಿತ್ರವಾದ ನನ್ನ ತಾಯಿಗೆ ಏ ಕಂಡ ಕಂಡವರಿಗೆ ಹೋಲಿಸಿದೆಯಾ? ಏ ಮುಗಿಯಿತು ನಿನ್ನ ಶೀಲದ ಕತೆ.
ನಾನಿನ್ನ ಬಿಡಲಾರೆ, ನಾನಿನ್ನ ಬಿಡಲಾರೆ. ಬಂದ ಬಿದಿಕೋ ಮಾಂಸ ಬಿದಿಕೋ ರಕ್ತ ಬಿದಿಕೋ, ಇನಿಯ ಪ್ರೀತಿ ಕ್ರಿಯೆಯಲ್ಲಿ ಚಿತ್ತವಿಡಿಕೋ. ಓ ಪ್ರಾಣವೇ, ಓ ಪ್ರಾಣವೇ.
ಏಯ್, ಕೈ ಬಿಡೋ ಕಾಮುಕ.
ಏಯ್, ನನ್ನ ಪ್ರೇಮ ಸಲ್ಲಾಪದಲ್ಲಿ ಹುಂಬನಂತೆ ಹಾರಿ ಬಂದ ನೀನವನಲೇ ಬಂಡ.
ರಾಜ ರೋಷವಾಗಿ ಇಂಥ ಸ್ತ್ರೀಯರ ಮೇಲೆ ಅತ್ಯಾಚಾರ ಮಾಡಲು ಬಂದ ನಿಮ್ಮಂತ ರಾಕ್ಷಸರಿಂದ ರಕ್ಷಿಸಲು ಸಿಡಿದು ಬಂದ ನಿನ್ನ ಪಾಲಿನ ನರಭಕ್ಷಕ.
ಏ ನರಭಕ್ಷಕ,
ಬರೀ ನರಭಕ್ಷಕ ಅಷ್ಟೇ ಅಲ್ಲಲೇ, ನಿಮ್ಮಂತ ವಿಷ ಸರ್ಪಗಳನ್ನು ಇದೇ ಈ ಪರಶಿವನಿಂದ ಶಿರ ಕತ್ತರಿಸಿ ಇದೇ ರಣರಂಗದಲ್ಲಿ ಬಾರಿಸಿ ಬಿಡ್ತೇನೆ ನಿನ್ನ ಮರಣ ಮೃದಂಗ.
ಮರಣ ಮೃದಂಗ. ಏ ರಾಜೇಂದ್ರ, ಮರಣ ಮೃದಂಗ ಬಾರಿಸಲು ಬಂದ ನಿಮ್ಮಂತ ಮಳ್ಳ ಕುರಿಗಳನ್ನು ಹೊರ ಭೂಮಿಯಲ್ಲಿ ಮಾರಣ ಹೋಮ ಮಾಡಿದ್ದಾನೆ ಈ ವಿಷಕಂಠ. ಏ, ಸುಮ್ಮನೆ ಇಲ್ಲಿಂದ ಬಿಟ್ಟು ಕೊಟ್ಟು ಹೊರಟು ಹೋಗು.
ಮಾರಣ ಹೋಮ ಮಾಡುವ ನಿಮ್ಮಂತ ಮೃಗಗಳನ್ನು ರುದ್ರ ಭೂಮಿಯಲ್ಲಿ ಭದ್ರಗೊಳಿಸಲು ಶಿವಲೋಕದಿಂದ ಸಿಡಿಲಿನಂತೆ ಶರವಾಗಿ ಬಂದು ಈ ಸೃಷ್ಟಿಗೆ ಬಲಿದ್ದಾನೆ ಈ ರಾಜಾದಿರಾಜೇಂದ್ರ.
ರುದ್ರಭೂಮಿ. ಲೇ ರಾಜೇಂದ್ರ, ನಿಮ್ಮಂತ ರಾಜಾದಿ ರಾಜೇಂದ್ರಗಳನ್ನು ಇಪ್ಪತ್ತೊಂದನೇ ಶತಮಾನದಲ್ಲಿ ಅದೆಷ್ಟು ಜನ ನೋಡಿಲ್ಲ ನಾನು. ಏ, ಸುಮ್ಮನೆ ಇಲ್ಲಿಂದ ಇವಳನ್ನು ಬಿಟ್ಟು ಕೊಟ್ಟು ಹೊರಟು ಹೋಗು.
ಬಿಟ್ಟು ಕೊಟ್ಟು ಹೊರಟು ಹೊರಟು ಹೋಗಲಿಕ್ಕೆ ನಾನೇನು ಹೇಡಿಯಲ್ಲ. ಇಂಥ ಸ್ತ್ರೀಯರನ್ನು ಮಸ್ತಕದ ಮೇಲೆ ಹೊತ್ತು ರಣರಂಗದಲ್ಲಿ ಸಡ್ಡು ಹೊಡೆದು ರಕ್ತ ತಿಲಕವನ್ನೇ ಧರಿಸಿ ಕದನದಲ್ಲಿ ಗೆದ್ದ ವೀರನೆಂದು ಬಿರುದು ಪಡೆದವನು ಈ ರಾಜೇಂದ್ರ.
ವೀರ. ಲೇ ರಾಜೇಂದ್ರ, ವೀರ ನಾನೆಂದು ಹಾರಾಡಿದ ಸಂಗೊಳ್ಳಿ ರಾಯಣ್ಣ, ವೀರ ಸಿಂಧೂರ ಲಕ್ಷ್ಮಣ ಮಣ್ಣಲ್ಲಿ ಮಣ್ಣಾಗಿ ಹೋದರು ಈ ಧರೆಯಲ್ಲಿ. ಹರಿ ಇದನ್ನರಿಯದೆ ನೀ ನನಗೆದರಾದರೆ ಹೇ, ಇದೆ ಇದೇ ಈ ಗುಂಡಿನಿಂದ ನಿನ್ನ ಸುಟ್ಟು ಬಿಡುವೆ.
ಲೇ ವಿಷಕಂಠ, ಆ ಆದಿಶೇಷನ ಅವತಾರ ತಾಳಿದ ಈ ರಾಜೇಂದ್ರನನ್ನು ಸಮಾಧಿ ಸೇರಿಸುವವರೆಗೂ ಸುಮ್ಮನೆ ಇರಲು ನಾನೇನು ಹಾಲು ಕುಡಿಯುವ ಹಸುಗೂಸಲ್ಲ. ಹಿಂಡು ಹಸುಗಳ ಹಾಲು ಕುಡಿದ ಕೊಪ್ಪಿದ ಕರಿಚಿರತೆ ಇದು.
ಒಪ್ಪಿದ ಕರೆ ಚಿರತೆ.
ಕೊಬ್ಬಿದ ಕರಚಿತ್ರಗಳು ಆಕ್ರೋಶದ ಅಡಿಯಲ್ಲಿ ಸಿಕ್ಕು ಸತ್ತು ಸುಡುಗಾಡು ಸೇರಿದ್ದವೆ ಈ ವಿಷಕಂಠನ ಕೈಯಲ್ಲಿ.
ಲೇ ವಿಷಕಂಠ, ನಿಮ್ಮಂತ ಘಟಸರ್ಪಗಳನ್ನು, ನಿಮ್ಮಂತ ಘಟಸರ್ಪಗಳ ಪಟ ಉರುಳಿಸಲು ಆ ಘೋರ ತಪಕ ಎಂದು ಬಂದಿದ್ದಾನೆ ಗುಡುಗು ಹೊಡೆದ ಗರುಡನಾಗಿ.
ಗುಡುಗು ಹೊಡೆದ ಗರುಡ. ಹೇ, ನಿನ್ನ ಗುಂಡಿಗೆಯಲ್ಲಿ ಗುಂಡಿಗೆ ಇದ್ರೆ ಮೊದಲು ಇಲ್ಲಿಂದ ಇವಳನ್ನು ಬಿಟ್ಟುಕೊಟ್ಟು ಹೊರಟು ಹೋಗು.
ಲೇ ವಿಷಕಂಠ, ಕೆಳಗಿಳಿಸು ಆ ನಿನ್ನ ಪಟಾಕಿ ಪಿಸ್ತೂಲಿಂದ. ಲೇ ವಿಷಕಂಠ, ಈ ನನ್ನ ಗಂಡು ಕೊಡಲಿಯಿಂದ ಲಕ್ಷ್ಮಣ ಗೆರೆ ಎಳೆಯುತ್ತಿದ್ದೇನೆ. ಅಂದು ಸೀತೆಗಾಗಿ ಆ ಲಕ್ಷ್ಮಣ ಗೆರೆ ಎಳೆದ, ಇಂದು ಈ ಹೆಣ್ಣಿಗಾಗಿ ನಾನು ಗೆರೆ ಎಳೆಯುತ್ತಿದ್ದೇನೆ. ನಿನ್ನಲ್ಲಿ ಗಂಡಸ್ತನದ ಗುಂಡಿಗೆ ಇದ್ದರೆ ಈ ಕೆರೆಯನ್ನು ದಾಟಿ ಬಂದು ಇವಳನ್ನು ನಿನ್ನೊಂದಿಗೆ ಕರೆದುಕೊಂಡು ಹೋಗು. ಇದು ಈ ರಾಜೇಂದ್ರನ ಸವಾಲ್.
ಲೇ ರಾಜೇಂದ್ರ, ಸವಾಲ್! ಈ ನಿನ್ನ ಸವಾಲಿಗೆ ಜವಾಬ್ ಕೊಡಲು ಮುಂದೆ ಕವಿಗಳು ರಚಿಸುತ್ತಿರುವ ನಾಟಕದಲ್ಲಿ ಖಳನಾಯಕನಾಗಿ ಬಂದು ಇದರ ಸೇಡು ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ವಿಷಕಾರಿ ವಿಷಕಂಠನೇ ಅಲ್ಲ. ರೂಪಾ ಗುಡ್ ಬೈ.
ಹೋಗಲೇ ಹೋಗು. ಅದೇ ನಾಟಕದಲ್ಲಿ ಕಥಾನಾಯಕನಾಗಿ ನಾನು ಬಂದು ನಿನ್ನ ಶಿರವನ್ನು ಕತ್ತರಿಸದಿದ್ದರೆ ನನ್ನ ಹೆಸರು ಗಂಡು ಗಲಿ ರಾಜೇಂದ್ರನೇ ಅಲ್ಲ. ಹಾ, ನಾನಿನ್ನು ಬರ್ತೀನಿ.
ನಿಲ್ಲಿ ನೋಡಿ, ಕಿರಾತಕನಿಂದ ನನ್ನ ಕಾಪಾಡಿದ್ದಕ್ಕೆ ನಿಮ್ಗೆ ತುಂಬಾ ಧನ್ಯವಾದಗಳು.
ಅಪಾಯಕಾರಿ ಸ್ಥಿತಿಯಲ್ಲಿರುವ ಪ್ರತಿಯೊಂದು ಹೆಣ್ಣನ್ನು ಕಾಪಾಡುವುದು ನಮ್ಮಂತ ಗಂಡಸಿನ ಕರ್ತವ್ಯ. ಹಾ, ನಾನಿನ್ನು ಬರ್ತೀನಿ.
ನಿಲ್ಲಿ ರಾಜೇಂದ್ರ, ನಿಲ್ಲಿ ಸ್ವಲ್ಪ ನೋಡಿ.
ಯಾಕೆ ಮೇಡಮ್?
ಯಾಕೆ ನನ್ನನ್ನು ಮೇಡಮ್ ಅಂತ ಕರಿಬೇಡಿ. ನಾನು ಈ ಊರಿನ ನರನಾಗನ ತಂಗಿ ರೂಪಾ ಅಂತ. ನನ್ನನ್ನು ನೀವು ರೂಪಾ ಅಂದರೆ ಅಷ್ಟೇ ಸಾಕು.
ಸರಿ ಮೇಡಮ್, ಸರಿ ರೂಪ. ಇವಾಗ ನನ್ನಿಂದ ನಿಮಗೆ ಏನಾಗಬೇಕು?
ನಿಮ್ಮಿಂದ ನನಗೇನಾಗಬೇಕಾಗಿಲ್ಲ, ಆದರೆ ನಾನು ನಿಮ್ಮನ್ನು ಮೆಚ್ಚಿದ್ದೇನೆ. I love you Rajendra, I love you.
ನೋಡು, ನೀವು ಆಕಾಶ, ನಾನು ಭೂಮಿ. ನಮಗೂ ನಿಮಗೂ ಎಲ್ಲಿಂದ ಹೊಂದಾಣಿಕೆ?
ನೋಡಿ, ನಿಮ್ಗೆ ಹಾಗೆ ಅನ್ಸಿರ್ಬೋದು, ಆದರೆ ನಾನು ನಿಮ್ಮನ್ನ ಮನ್ಸಾರೆ ಮೆಚ್ಚಿದ್ದೇನೆ. ನೀವಿಲ್ಲದೆ ನಾನು ಖಂಡಿತ ಬದುಕೋದಿಲ್ಲ. ಪ್ಲೀಸ್ ಒಪ್ಕೊಳ್ಳಿ.
ಸರಿ ರೂಪ, ಆ ವೀರೇಶ ಸೋಮೇಶ ಬಸವೇಶ್ವರನ ಅನುಗ್ರಹ ಹೇಗಿದೆಯೋ ಹಾಗೆ ಆಗಲಿ. I love you Roopa, I love you. Aradhana.
ಆರಾಧನಾ ಪ್ರೇಮಾರಾಧನಾ ಆಲಿಂಗನ ಹೃದಯಾಲಿಂಗನ ಮನಸ್ಸೇ ವಯಸ್ಸೇ ಮನಸ್ಸೇ ವಯಸ್ಸೇ ಕಲ್ಯಾಣ ವೈಭೋಗ ನನ್ನ ನಿನ್ನ ಕಣ್ಣಿಗೆ. ಆಲಿಂಗನ ಹೃದಯಲಿಂಗನ ಸಿಂಧೂರ ಸಿಂಗಾರ ನೀನಾದರೆ ಮನಸಾರೆ ಮಾಂಗಲ್ಯ ನಾನಾಗುವೆ. ಸಿಂಗಾರ ಸಿಂಧೂರ ನೀನಾದರೆ ಮುಂಗಾರ ಹಂಗಾರೆ ನಾನಾಗುವೆ. ತುಡುವೆ ಹಾಡುವೆ ಈ ತನುವಲ್ಲಿ ಬೆಳಕಾಗುವೆ. ಆರಾಧನಾ ಪ್ರೇಮಾರಾಧನಾ ಶೃಂಗಾರ ಸಂಸಾರ ಸುಧರಾತ್ರಿಗೆ ಸುಹಾಸಿ ಹಾಲಿನ ಶುಭ ಮೈತ್ರಿಗೆ ಅನುರಾಗದಾನಂದದ ವಾನಕ್ಕೆ ಹೊಸ ಜೀವನ ಕಿರುಕಾಣಿಗೆ ಮತಿಯಾಗುವೆ ಶ್ರೀಮತಿಯಾಗುವೆ ನಾ ಮನೆ ತುಂಬ ಬೆಳಗಾಗುವೆ. ತಂದೂರ ತಂತಿಯಲ್ಲಿ ಶ್ರುತಿಯಂತೆ ನಾ ಮನದಲ್ಲಿ ನೆಲೆಯಾಗುವೆ. ಆರಾಧನಾ ಪ್ರೇಮಾರಾಧನಾ ಆಲಿಂಗನ ಹೃದಯಾಂಗನ ಮನಸ್ಸೇ ವಯಸ್ಸೇ ಮನಸ್ಸೇ ವಯಸ್ಸೇ ಕಲ್ಯಾಣ ವೈಭೋಗನ ನಿನ್ನ ಕೊನೆಗೆ.
ಬಾರೂಪ, ನಿನ್ನನ್ನು ಮನೆಯವರೆಗೆ ಬಿಟ್ಟು ಹೋಗುತ್ತೇನೆ.
ಸರಿ ಬನ್ನಿ.
ನಿನಗೆ ನೀನೇ ಆಯುಧ.
ನರನಾಗ, ನೀನು ಮಾಡುತ್ತಿರುವ ಮೋಸದ ಮಾಯಾ ಕುತಂತ್ರಕ್ಕೆ ಇಂದು ಈ ಗರುಡ ಪ್ರತಿತಂತ್ರ ಹಿಡಿದು ಹಣ ಹಾಗೂ ಚಿನ್ನವನ್ನು ದೋಚಿಕೊಂಡು ಹೋಗಲು ನಿನ್ನ ದೈತ್ಯ ಸದನಕ್ಕೆ ಧಾವಿಸಿರುವನು. ಯಾಕೆ ಗೊತ್ತಾ? ಬಡವರಿಗೆ ಹಣ ಕೊಟ್ಟು ಅದಕ್ಕೆ ಬಡ್ಡಿ ಚಕ್ರ ಬಡ್ಡಿ ಹಚ್ಚಿ ವಸೂಲಿ ಮಾಡಿ ಅರಮನೆಯಲ್ಲಿ ಮಹಾರಾಜನಂತೆ ಮೆರೆಯುತ್ತಿರುವೆ. ಅದಕ್ಕೋಸ್ಕರ ಸಮಯ ಸಾಧಿಸಿ ಆ ಹಣ ಹಾಗೂ ಚಿನ್ನವನ್ನು ಬಡವರಿಗೆ ಮರಳಿ ಒಪ್ಪಿಸಲು ಕಣ್ಣು ಹಾಕಲು ಕೈ ಹಾಕಿರುವೆ. ಈಗ ಬರುವೆ ನಿನ್ನ ಹಣ ತುಂಬಿದ ರೂಮಿಗೆ.
ನರನಾಗ ಹೇಗಿದೆ ಈ ಗರುಡನ ಕೈ ಚಳಕ? ಕದ್ದರೆ ರಕ್ತ ಚಂದ ಶ್ರೀಗಂಧವನ್ನೇ ಕದಿಯಬೇಕು, ಹೊಡೆದರೆ ಇಡೀ ಇಡೀ ಲಕ್ಷ್ಮಿ ಭಂಡಾರವನ್ನೇ ಹೊಡೆಯಬೇಕು. That is Garuda. ಕಂಡ ಬೇರುಂಡ ಈ ಗರುಡ.
ಏ, ಯಾರೋ ನೀನು? ಯಾರಿವನು? ನಮ್ಮ ಮನೆಯಿಂದ ಏನೋ ದೋಚಿಕೊಂಡು ಹೋದಂತೆ ಕಾಣುತ್ತದೆ. ಮೊದಲು ಹಣ ಇದ್ದ ರೂಮನ್ನು ನೋಡಿ ಬರುತ್ತೇನೆ. ಘಾತವಾಯಿತು. ನನ್ನ ಹಣ ಒಡವೆಗಳನ್ನು ಎಲ್ಲವನ್ನು ದೋಚಿಕೊಂಡು ಹೋಗಿದ್ದಾನೆ. ಯಾರಿರಬಹುದು? ಈಗ ಏನು ಮಾಡಲಿ? ಹ್ಮ್ ಈಗ ಸಮಯ ಸರಿಯಾಗಿ ನಾಲ್ಕು ಗಂಟೆ ಐವತ್ತು ನಿಮಿಷ. ಇನ್ಸ್ಪೆಕ್ಟರ್ ಸಂದೀಪನಿಗೆ ಫೋನ್ ಮಾಡುವ.
Hello hello inspector Sandeep.
Hello ಹೌದು, ಯಾರು?
ನಾವು ಈ ಊರಿನ ಶ್ರೀಮಂತ ನರನಾಗ.
ಹೇಳಿ ಸರ್, ಈ ಸಮಯದಲ್ಲಿ ಫೋನ್ ಮಾಡಿದ್ದು?
ಇನ್ಸ್ಪೆಕ್ಟರ್, ಮನೆಗೆ ಬನ್ನಿ, ಎಲ್ಲವನ್ನು ವಿಸ್ತಾರವಾಗಿ ತಿಳಿಸಿ ಹೇಳುವೆ.
ಆಯ್ತು ಸರ್, ಈಗಲೇ ಬರುವೆ.
ಬೇಗ ಬನ್ನಿ.
ಆಯ್ತು, ಓಕೆ.
ಯಾರಿರಬಹುದು?
Good morning sir.
Good morning
Sir, urgent ಬರಲು ಹೇಳಿದ್ರಿ
ಸಂದೀಪ್. ಈಗ ಅರ್ಧ ಗಂಟೆ ಹಿಂದೆ ನಮ್ಮ ಮನೆಯಿಂದ ಹಣ ಒಡವೆ ಇದ್ದ ಒಂದು ಬ್ಯಾಗನ್ನು ದೋಚಿಕೊಂಡು ಹೋಗಿರುವನು.
ಸರ್. ಅವನ್ ಯಾರೆಂದು ಗುರುತು ಸಿಕ್ಕಿತಾ ನಿಮಗೆ?
ಅವನು ಯಾರೆಂದು ಗುರುತಿಸು ಹಿಡಿಯಲಿಕ್ಕೆ ಆಗಲಿಲ್ಲ ಸಂದೀಪ್.
ಸರ್, ನಿಮಗೆ ಯಾರ ಮೇಲಾದರೂ ಸಂದೇಹವಿದೆಯಾ?
ಛೇ, ಆ ರೀತಿ ಯಾರ ಮೇಲೂ ಸಂದೇಹವಿಲ್ಲ.
ಸರ್, ಎಲ್ಲ ಚೆಕ್ ಪೋಸ್ಟ್ ಕಡೆ ಸರ್ಚ್ ಮಾಡುತ್ತೇನೆ, ನೀವೇನು ಚಿಂತಿಸದಿರಿ. ನಾಳೆ ಬೆಳಗ್ಗೆ ಬಂದು ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಕೊಟ್ಟು ಹೋಗಿ ಅಷ್ಟೇ.
ಆಯಿತು ಇನ್ಸ್ಪೆಕ್ಟರ್, ಆದರೆ ನನಗೊಂದು ಸಂದೇಹವಿದೆ.
ಹೇಳಿ ಸರ್, ಅದೇನಂತ?
ಆದರೆ ಅವನನ್ನು ನೋಡಿದರೆ ಈ ನಾಡಿಯವನಲ್ಲ ಅನಿಸುತ್ತದೆ, ಅವನನ್ನು ನೋಡಿದರೆ ಕಾಡಿನವನನ್ನು ಅನಿಸುತ್ತದೆ.
ಸರ್, ಇಷ್ಟು ಕ್ಲೂ ಸಾಕು ನನಗೆ. ಅರಣ್ಯದ ಪ್ರದೇಶದ ಸುತ್ತಲೂ ಪೊಲೀಸ್ ಸರ್ಪಗಾವಲು ನಿರ್ಮಿಸಿ ಅವನ ಜನ್ಮ ಜಾಲಾಡಿ ಬಿಡುತ್ತೇನೆ.
ಆಯ್ತು
ನಾನಿನ್ನು ಬರುತ್ತೀನಿ ಸರ್.
ಆಯಿತು ಇನ್ಸ್ಪೆಕ್ಟರ್. ಈ ಈ ಇನ್ಸ್ಪೆಕ್ಟರ್ನನ್ನು ನಂಬಿ ಕೂರುವುದು ತರವಲ್ಲ. ಹೇಗಾದರೂ ಮಾಡಿ ಅವನು ಯಾರೆಂದು ಕಂಡಿಡಿದು ಆ ಹಣ ಒಡವೆಗಳನ್ನು ಮರಳಿ ಪಡೆಯದಿದ್ದರೆ ಅದು ಬಹಳ ತೊಂದರೆಯಾಗುತ್ತದೆ. ಬೇಗಾದರೂ ಮಾಡಿ ಆ ಹಣ ಇದ್ದ ಬ್ಯಾಗನ್ನು ನಾನು ಮರಳಿ ಪಡೆಯಲೇಬೇಕು. <laughs> ಬರ್ತೇನೆ.
ಏ mister, you are under arrest.
ಹೋ ಶಾಬಾಸ್ ಇನ್ಸ್ಪೆಕ್ಟರ್, ಶಾಬಾಸ್. ಅಂತೂ ಹರಸಾಹಸ ಪಟ್ಟು ನಾನಿರುವ ಸ್ಥಳವನ್ನು ಪತ್ತೆ ಹಚ್ಚಿ ಬಿಟ್ರಿ.
ಏ ಮಿಸ್ಟರ್, ನಿನ್ನಿಂದ ಶಹಬಾಸ್ಗಿರಿ ಹೇಳಿಸಿಕೊಳ್ಳಲಿಕ್ಕೆ ನಾನು ಬಂದಿಲ್ಲ. ಮರ್ಯಾದೆಯಿಂದ ಹಣ ತುಂಬಿದ ಸೂಟ್ಕೇಸನ್ನು ಕೊಡು.
ಇನ್ಸ್ಪೆಕ್ಟರ್, ಸ್ಮಶಾನಕ್ಕೆ ಹೋದ ಹೆಣ, ಈ ಗರುಡನ ಕೈ ಸೇರಿದ ಹಣ ಅದೆಂದಿಗೂ ವಾಪಸ್ ಬರುವುದಿಲ್ಲ. ಸುಮ್ಮನೆ ಇಂಥ ಕಾರ್ಯಕ್ಕೆ ಕೈ ಹಾಕಿ ಸುಟ್ಟುಕೊಳ್ಳಬೇಡ, ಹೊರಟು ಹೋಗು.
ಏ ಗರುಡ, ಸಾಧ್ಯವಾಗದನ್ನು ಸಾಧಿಸಿ ತೋರಿಸುವುದೇ ಈ ಇನ್ಸ್ಪೆಕ್ಟರ್ ಸಂದೀಪನ ಮುಖ್ಯ ಕೆಲಸ. ಮುಂದಿಟ್ಟ ಹೆಜ್ಜೆ ಹಿಂದಿಡುವುದು ನನ್ನ ಜಾಯಮಾನದಲ್ಲೇ ಇಲ್ಲ.
ಛಾಯಮಾನ ನೋಡಿ ಇನ್ಸ್ಪೆಕ್ಟರ್, ನಾನು ಅದನ್ನೇ ಹೇಳ್ತಾ ಇರೋದು. ನನಗೂ ಬಂದ ಸೇರಿದ ಹಣವನ್ನು ಹಿಂದಿರುಗಿಸುವುದು ಅದು ಯಾವ ಜನ್ಮದಲ್ಲೂ ಸಾಧ್ಯವಿಲ್ಲ. ಸುಮ್ಮನೆ ನನ್ನ ವಿಷಯಕ್ಕೆ ತಲೆ ಹಾಕಿ ಸಮಯ ಹಾಳು ಮಾಡಿಕೊಳ್ಳಬೇಡ, ಹೊರಟು ಹೋಗು.
ಏ ಗರುಡ, ಕೈಯಲ್ಲಿ ಬೆಳೆ ಇಲ್ಲ, ಬೇಡಿ ಇದೆ ನೋಡು. ಮರ್ಯಾದೆಯಿಂದ ಕೊಡು ಆ ಹಣ ತುಂಬಿದ ಸೂಟ್ ಕೇಸನ್ನು.
ಮರ್ಯಾದೆ ಮರ್ಯಾದೆ ಎಂಬ ಮೂರಕ್ಷರ ಮರೆತು ಮೋಸವೆಂಬ ಎರಡಕ್ಷರ ಮೈ ಗೂಡಿಸಿಕೊಂಡು ಮನುಷ್ಯತ್ವವಿಲ್ಲದ ಈ ಮರುಭೂಮಿಯಲ್ಲಿ ಮಹಾರಾಜನಂತೆ ಮೆರೆಯುತ್ತಿದ್ದಾನೆ ಈ ಮರ್ಡರ್ ಗರುಡ. ಇನ್ಸ್ಪೆಕ್ಟರ್, ಸುಮ್ಮನೆ ಹೊರಟು ಹೋಗು.
ಲೇ ಗರುಡ, ನಿನ್ನಂತ ಮಂದ ಬುದ್ಧಿ ಮಾನವನಿಂದ ಬುದ್ಧಿ ಹೇಳಿಸ್ಕೊಳ್ಳೋ ವ್ಯಕ್ತಿ ನಾನಲ್ಲ. ಸುಮ್ಮನೆ ಹಣ ಕೊಟ್ಟರೆ ಸರಿ, ಇಲ್ಲವಾದರೆ
ಇಲ್ಲವಾದರೆ ಏನ್ ಮಾಡ್ತೀಯ ಇನ್ಸ್ಪೆಕ್ಟರ್?
ಒದ್ದು ಒದ್ದು ನಡು ಬೀದಿಯಲ್ಲಿ ಮೆರವಣಿಗೆ ಸಮೇತ ಸ್ಟೇಷನ್ಗೆ ಕರೆದುಕೊಂಡು ಹೋಗುವೆ.
ಲೇ ಇನ್ಸ್ಪೆಕ್ಟರ್, ಅದೆಷ್ಟೋ ಅಧಿಕಾರಿಗಳು ನನ್ನ ಮುಂದೆ ನಿಂತು ಮಾತನಾಡಲು ಮೂತ್ರ ವಿಸರ್ಜನೆ ಮಾಡಿಕೊಂಡಿದ್ದಾರೆ. ಅಂಥದ್ರಲ್ಲಿ ನನ್ನನ್ನೇ ಒದ್ದು ಸ್ಟೇಷನ್ಗೆ ಒಯ್ಯೋದಂದ್ರೆ ಏನು? ಈ ನನ್ನ ತಲವಾರಿಗೆ ಆಹುತಿ ಆಗಬೇಡ, ಸುಮ್ಮನೆ ಹೊರಟು ಹೋಗು.
ಏ ಗುಂಡಗಳ, ಕಾಕಿ ಬಿಚ್ಚಿದ್ರೆ ರೌಡಿಸಂ ಮಾಡೋದ್ರಲ್ಲಿ ನಿಮ್ಮಪ್ಪ ನಾನು. ಸುಮ್ಮನೆ ನನ್ನ ಪಿಸ್ತೂಲ್ಗೆ ಸಿಕ್ಕು ಸತ್ತು ಹೋಗಬೇಕ ಬೇಡ ಮಗನ. ಮರ್ಯಾದೆಯಿಂದ ಕೊಡು ಹಣ ತುಂಬಿದ ಸೂಟ್ ಕೇಸನ್ನು.
ಬಾಯ್ ಇನ್ಸ್ಪೆಕ್ಟರ್. ಇನ್ಸ್ಪೆಕ್ಟರ್, ಒಂದು ಹೆಜ್ಜೆ ಮುಂದಿಟ್ಟರೆ ಈ ನಿನ್ನ ಪೀಸಿ ತಲೆ ಪೀಸ್ ಪೀಸ್. ಸರಿ ಹಿಂದೆ.
ಛೇ, ಕೊನೆಗೂ ಕೈ ಕೊಟ್ಟು ಓಡಿ ಹೋದ ಗುಂಡಗೌಡ.